ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಚವಳಿಕಾಯಿ ಅಂದರೆ ಗೋರೆಕಾಯಿ ಈ ತರಕಾರಿ ಕೃಷಿಯ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇಲ್ಲಿ ನಾನು ಚವಳಿಕಾಯಿಯ ಮಹತ್ವ, ಪೌಷ್ಟಿಕ ಗುಣಗಳು, ಬೆಳೆಸಿಕೊಳ್ಳುವಂತಹ ರೀತಿ, ಬೇಕಾದಂತಹ ಭೂಗುಣ, ಹವಾಗುಣ, ನೀರಿನ ಪೂರೈಕೆ, ಬೇಕಾದಂತಹ ಗೊಬ್ಬರಗಳು ಪೂರೈಸ ಪೂರೈಕೆ, ಬೆಳೆಸಿಕೊಳ್ಳುವ ಬೇಕಾದಂತಹ ಬಣ್ ಬೇಕಾದಂತಹ ಬಂಡವಾಳ, ಬರಬಹುದಾದಂತಹ ರೋಗ ರುಜಿನಗಳು, ಅದಕ್ಕೆ ಬೇಕಾದಂತಹ ಔಷಧಿಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಚವಳೆಕಾಯಿ ಅಂದರೆ ಗೋರೆಕಾಯಿ ಪೌಷ್ಟಿಕವಾದ ರುಚಿಕರವಾದ ಕಾಯಿಯಾಗಿದ್ದು, ಮುಖ್ಯವಾಗಿ ವಿಟಮಿನ್ ಎ, ವಿಟಮಿನ್ ಸಿ ಹೇರಳವಾಗಿ ಒಳಗೊಂಡಿದ್ದು ಕಬ್ಬಿಣದ ಅಂಶವನ್ನು ಹೊಂದಿರ್ತದೆ. ಇದನ್ನು ಮುಖ್ಯವಾಗಿ ಪಲ್ಯ ತಯಾರಿಸಲು ಉಪಯೋಗಿಸ್ತಾರೆ. ಆದರೆ ಎಳೆಕಾಯಿಗಳು ಸೇವನೆ ಅತಿ ಯೋಗ್ಯವಾಗಿದ್ದು, ಎಳೆಕಾಯಿಗಳನ್ನು ಒಣಗಿಸಿ ಕೂಡ ಉಪಯೋಗಿಸಿಕೊಳ್ಬಹುದಾಗಿದೆ. ಇದಕ್ಕೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳೋದಾದರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಗೋಡು ಮಣ್ಣು ತುಂಬಾ ಯೋಗ್ಯವಾಗಿರ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಸಾಧಾರಣ ಒಂದು ಆರರಿಂದ ಏಳರ ಮಧ್ಯೆ ಇದ್ದಲ್ಲಿ ಸೂಕ್ತವಾಗಿರ್ತದೆ. ಇದನ್ನು ಮುಖ್ಯವಾಗಿ ಮಳೆ ಕಡಿಮೆ ಬೀಳುವ ಪ್ರದೇಶಗಳಲ್ಲಿ ಮಳೆ ಮಳೆಗಾಲದಲ್ಲಿ ಬೆಳೆಸಿಕೊಳ್ಳಲಾಗ್ತದೆ. ಇಂತಹ ಪ್ರದೇಶಗಳಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಮಳೆ ಹೆಚ್ಚು ಬರುವ ಪ್ರದೇಶಗಳಲ್ಲಿ ಹಿಂಗಾರು ಮಳೆಯಲ್ಲಿ ಉತ್ತಮವಾಗಿ ಬೆಳೆಸಿಕೊಳ್ಳಬಹುದಾಗಿದೆ. ನೀರಿನ ವ್ಯವಸ್ಥೆ ಇದ್ದಲ್ಲಿ ಅಂತಹ ಪ್ರದೇಶಗಳಲ್ಲಿ ಬೇಸಿಗೆಯಲ್ಲಿಯೂ ಇದು ಉತ್ತಮವಾಗಿ ಬೆಳೆದುಕೊಳ್ತದೆ. ಇದಕ್ಕೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಿತ್ತನೆ ಕಾರ್ಯ ತುಂಬಾ ಉತ್ತಮವಾಗಿರ್ತದೆ. ಬಿತ್ತನೆ ಮಾಡಿದ ಸಾಧಾರಣ ಒಂದು ನಲವತ್ತೈದು ದಿನಗಳಲ್ಲಿ ಕಟಾವಿಗೆ ಸಿದ್ಧವಾಗ್ತದೆ. ಇದನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಎಂಬುದನ್ನು ಬಗ್ಗೆ ಹೇಳೋದಾದರೆ, ಕೃಷಿ ಮಾಡ ಬಯಸುವ ಗದ್ದೆಯನ್ನು ಸರಿಯಾಗಿ ಉಳುಮೆ ಮಾಡಿ ಸುಮಾರು ಒಂದು ಹತ್ತು ಟನ್ನಷ್ಟು ಹಟ್ಟಿ ಗೊಬ್ಬರವನ್ನು, ಒಂದು ಐದು ಕಿಲೋಗ್ರಾಮ್ದಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಮೂರು ಕಿಲೋ ಮೂವತ್ತು ಕಿಲೋದಷ್ಟು ರಂಜಕ ಅಂದರೆ ಫಾಸ್ಫರಸ್, ಸಾಧಾರಣ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ಪೊಟ್ಯಾಷಿಯಂ ಅಂದರೆ ಪೊಟ್ಯಾಷಿಯಮನ್ನು ರಸಗೊಬ್ಬರವನ್ನು ನಾವು ಮಣ್ಣಿನೊಂದಿಗೆ ಸರಿಯಾಗಿ ಬೆರೆಸಿಕೊಳ್ಬೇಕು. ಬೀಜಗಳನ್ನು ಒಂದೂವರೆ ಅಡಿ ಅಂತರದ ಸಾಲುಗಳಲ್ಲಿ ಅರ್ಧ ಅಡಿ ಅಂತರದಲ್ಲಿ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿದ ಆರು ವಾರಗಳ ನಂತರ ಗಿಡಗಳಿಗೆ ಮಣ್ಣು ಏರಿಸುವುದು ಅವಶ್ಯಕವಾಗಿದ್ದು, ಈ ಸಂದರ್ಭದಲ್ಲಿ ಒಂದು ಐದು ಕಿಲೋಗ್ರಾಂನಷ್ಟು ಸಾರಜನಕ ಅಂದರೆ ನೈಟ್ರೋಜನ್ನನ್ನು ಮೇಲ್ಗೊಬ್ಬರವಾಗಿ ಒದಗಿಸಬೇಕಾಗ್ತದೆ. ವಾತಾವರಣ ಮತ್ತು ಮಣ್ಣನ್ನು ನೋಡಿಕೊಂಡು ಎಂಟು ಹತ್ತು ದಿನಕ್ಕೊಮ್ಮೆ ನೀರು ಒದಗಿಸಬೇಕಾಗ್ತದೆ. ಈ ರೀತಿ ಬೆಳೆಸಿಕೊಂಡಲ್ಲಿ ಒಂದು ಎಕರೆ ಭೂ ಪ್ರದೇಶದಲ್ಲಿ ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತೈದು ಕ್ವಿಂಟಲ್ನಷ್ಟು ಇಳುವರಿಯನ್ನು ನಾವು ಸುಲಭವಾಗಿ ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ, ಮೊದಲನೇದಾಗಿ ಪೂಸಾ ಸದಾಬಹಾರ್. ಇದು ಮುಖ್ಯವಾಗಿ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಯೋಗ್ಯವಾದ ತಳಿಯಾಗಿದ್ದು, ಉತ್ತಮವಾದ ಇಳುವರಿ ನೀಡುವುದರ ನೀಡುವ ತಳಿಯಾಗುತ್ತದೆ. ಎರಡನೇದಾಗಿ ಬರುವಂತಹ ತಳಿ ಅಂದರೆ ಇದು ಪೂಸಾ ಮೌಸಮಿ. ಇದು ಮಳೆ ಆಧಾರಿತ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೆದುಕೊಳ್ಳುತ್ತದೆ. ಇದು ಉತ್ತಮವಾದಂತಹ ರೋಗ ನಿರೋಧಕ ಶಕ್ತಿ ಹೊಂದಿರ್ತದೆ. ಇನ್ನು ಮೂರನೇ ತಳಿಯ ಬಗ್ಗೆ ಹೇಳೋದಾದರೆ ಪೂಸಾ ನವಬಹಾರ್. ಈ ತಳಿಯು ಮಳೆ ಆಧಾರಿತ ಬೆಳೆ ಮತ್ತು ಬೇಸಿಗೆಯ ಬೆಳೆಗೂ ಉತ್ತಮವಾಗಿದ್ದು, ಉದ್ದನೆಯ ಕಾಯಿಗಳನ್ನು ನೀಡುತ್ತಿದ್ದು, ಉತ್ತಮ ಮಟ್ಟದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಇನ್ನು ಕೊನೆಯದಾಗಿ ಬರುವ ತಳಿ ಅಂದರೆ ಅದು ಶರದ್ ಬಹಾರ್. ಇದು ನೀರಾವರಿ ಒದಗಿಸಿ ಬೇ ಬೆಳೆಸುವುದಾದರೆ ಇದು ಉತ್ತಮವಾಗಿ ಬೆಳೆದುಕೊಳ್ತದೆ. ಹೆಚ್ಚು ರುಚಿಕರವಾದ ಮತ್ತು ಹೆಚ್ಚಿನ ಇಳುವರಿ ನೀಡುವ ಈ ತಳಿಯು ಉತ್ತಮ ಮಟ್ಟದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಇದು ಚವಳಿಕಾಯಿ ಅಂದರೆ ಕೋರೆಕಾಯಿ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಸಂಶಯ ಸಂದೇಹಗಳಿದ್ದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಸಮಗ್ರವಾದ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ಈ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.